Hello friends, welcome back to my channel Roopapravin vlog. ಇದು ನೋಡ್ರಿ, ನಾ ಹೊಂಟಿದ್ನಿ ಜತ್ತಿಗೆ. ಜತ್ತಿಗೆ ಯಾಕೆ ಹೊಂಟಿದ್ನಿ ಅಂದ್ರೆ ನಮ್ಮ ತಮ್ಮಂದ ಮನೆ ಓಪ್ನಿಂಗ್ ಇತ್ತು, ಅದಕ್ಕೆ ಕರೆದಿದ್ರೆ ಅದಕ್ಕೆ ಹೋಗ್ಬೇಕಂತ ಹೇಳಿ ರೆಡಿಯಾಗಿ ಎಲ್ಲರೂ ಹೊಂಟಿದ್ವಿ. ನಾನು, ನಮ್ಮ ಮಮ್ಮಿ, ನಮ್ಮ ತಮ್ಮನ ಮಿಸ್ಸಸ್ಸ, ನಮ್ಮ ತಮ್ಮ, ನಮ್ಮ ಪಪ್ಪ. ಫ್ರೈಡೇ ಇತ್ತಿದ ಓಪ್ನಿಂಗ. ನಾವೇನಷ್ಟೇ ಅಷ್ಟೇ ಲಾಗ್ ಹಾಕಿದ್ನ ಅನ್ಸತಿ. ಆಮೇಲೆ ಸ್ವಲ್ಪ ಹೆಲ್ತ್ ಸರಿ ಅನ್ನಿಸ್ಲಿಲ್ಲ, ಥ್ರೋಟ್ ಇನ್ಫೆಕ್ಷನ್ ಅವರು ಭಾಳ ಆಗಿತ್ತು ಅಂಥೇಳಿ ಲಾಗ್ ಹಾಕೋಕ್ಕಾಗಲಿಲ್ಲ. ನಮ್ಮ ಮನೆಯವರು ಬಂದಿದ್ರಲ್ಲ, ನಮ್ಮ ಮನೆಯವ್ರಿಗೂ ಹಂಗಾಗಿತ್ತು, ಥ್ರೋಟ್ ಇನ್ಫೆಕ್ಷನ್, ಕೆಮ್ಮೆಲ್ಲ ಹತ್ತು ಆಗಿಬಿಟ್ಟಿತ್ತು. ಅದಕ್ಕೆ ನನ್ನ ಮಗ ಬಂದಿದ್ದ. ಎಲ್ಲ ವೈರಲ್ ಆಗಿ ಎಲ್ಲರಿಗೂ ಮನ್ಯಾಗ ಸ್ವಲ್ಪ ಹೆಲ್ತ್ ಸರಿ ಇರಲಿಲ್ಲ, ಅದಕ್ಕೆ ಹಾಕೋಕ್ಕಾಗಲಿಲ್ಲ. ಇದು ನೋಡಿರಿ, ಇಲ್ಲಿ ಹೋಗತ್ತಿದ್ದು ಈ ಸೈಡೆಲ್ಲ ಹ ಎಲ್ಲ ಹೊಲಗಳವ್ರು ಎಷ್ಟು ಹಸಿರು ಅದಾವ, ಎಷ್ಟು ಚಂದ. ಅದನ್ನೊಂದು ಸ್ವಲ್ಪ ಶೂಟ್ ಮಾಡ್ಕೊಂಡಿದ್ನಿ. ಎಲ್ಲ ಕಡೆ ಹಸಿರು ಅಂದ್ರೆ ಹಸಿರು. ಈಗ ಮೊನ್ನೆ ಒಂದು ಸ್ವಲ್ಪ ಮಳೆ ಆತಲ್ಲ, ಹಾಗೇನೋ ಬಿತ್ತು ಮಾಡಿದ ಬಿತ್ತನೆ ಮಾಡಿದಾರೋ ಏನೋ ಗೊತ್ತಿಲ್ಲ. ಎಲ್ಲ ಕಡೆ ಹಸಿರಂತೂ ಇತ್ತು, ಎಷ್ಟು ಚಂದ. ಎಲ್ಲ ಹಳ್ಳಿ ಒಳಗೆ ಮನೇನೂ ಎಷ್ಟು ಚಂದ ಚಂದ ಕಟ್ಟಿದ್ದಾರೆ ಈಗೀಗಂತೂ. ಆಮೇಲೆ ಇಲ್ಲಿ ನಾವು ಅಥಣಿಗೆ ಹೋಗಿ ಬ್ರೇಕ್ಫಾಸ್ಟ್ ಮಾಡಿದ್ವಿ. ಭಾಳ ದಿನದ ಮ್ಯಾಗ ಹೊರಗೆ ಬ್ರೇಕ್ಫಾಸ್ಟ್ ಮಾಡಿದ್ದೆ. ನಾನು ತಿಂದಿದ್ದೆ ಮಸಾಲೆ ದೋಸೆ. ಟೇಸ್ಟ್ ಓಕೆ ಓಕೆ ಇತ್ತು. ಆಮೇಲೆ ಬ್ರೇಕ್ಫಾಸ್ಟ್ ಮಾಡಿ ಮತ್ತು ಮತ್ತೆ ಹೊಂಟ್ವಿ ನಾವು. ಇದು ಹೋಟೆಲ್ ಶಾಂತಿ ಸಾಗರ್ ಅಂತೇಳಿ ಅಥಣಿನಾಗ. ಜತ್ತ ಒಂದು ಫೋರ್ ಅವರ್ಸ್ ಜರ್ನಿ ಆಗ್ಬೋದು. ಅಲ್ಲಿ ನಮ್ಮ ಕಝನ್ ಬ್ರದರ್ ಇರ್ತಾರೆ, ಅವರು ಟೀಚರ್ ಅದಾರ, ಅವರ ಮನೆ ಓಪ್ನಿಂಗ್ ಇತ್ತು. ನಾವೆಲ್ಲ ಆ್ಯಕ್ಚುಲಿ ಪ್ರಾಪರ್ ಮಹಾರಾಷ್ಟ್ರದವರ. ಸಂಕ್ ಅಂಥೇಳಿ ಗುಡ್ಡಾಪುರ ಹತ್ರ ಗೊತ್ತಿರ್ತೈತೆ ಎಲ್ಲರಿಗೂ. ಗುಡ್ಡಾಪುರ ಎಲ್ಲರಿಗೂ ಆಲ್ರೆಡಿ ಗೊತ್ತೈತಿ. ಈಕೆ ನೋಡ್ರಿ ಅವ್ರ ಮಗಳ, ಈಕೆ ಸಣ್ಣ ಮಗಳ, ಅವರಿಬ್ಬರು ಮಕ್ಕಳವ್ರೆ. ಆಮೇಲೆ ಇಲ್ಲೆಲ್ಲ ನನ್ನ ಕಝನ್ ಸಿಸ್ಟರ್ಸ್ ಎಲ್ಲ ಬಂದಿದ್ದರು. ಇವರವರೆಲ್ಲ ಫ್ಯಾಮ್ಲಿದವ್ರ. ಇವರಿಬ್ಬರು ನನ್ನ ಕಝನ್ ಸಿಸ್ಟರ್ಸ. ಈಕಿನ ಹೆಸರು ಪವಿತ್ರ ಅಂಥೇಳಿ, ಮತ್ತು ಈಕೆ ರಾಜಕ್ಕ ಅಂತ, ಇವ್ರು ಪುಣಾನಾಗ ಇರ್ತಾರೆ, ಇವರು ಇನ್ನೊಬ್ರು ಸಂಕನಾಗ ಇರ್ತಾರೆ. ಆ್ಯಕ್ಚುಲಿ ನನಗೂ ಹೆಲ್ತ್ ಸರಿ ಇರಲಿಲ್ಲ, ಆದರೆ ಎಲ್ಲರೂ ಭೇಟಿ ಆಗಂಗಿಲ್ಲ ಅಂಥೇಳಿ ನಾನು ಸ್ವಲ್ಪ ಟ್ಯಾಬ್ಲೆಟ್ಸ್ ಅವ್ರು ತೊಗೊಂಡೋಗಿದ್ನಿ. ಇಲ್ಲಿ ಈ ಸೈಡ್ ಕಿಚನ್ ಕಡೆ ನಿಂತಲ್ಲ ಅವರ ಅವ್ರ ಮಿಸ್ಸಸ್, ನಮ್ಮ ಬ್ರದರ್ ಮಿಸ್ಸಸ್, ಇವರ ಇವ ನನ್ನ ತಮ್ಮನ ಮಗ.
ನಮ್ಮ ಕಾಕಾಗಳೆಲ್ಲ ನಾಲ್ಕು ಮಂದಿ, ನಾಲ್ಕು ಜನ ಅದಾರ. ಅವರೆಲ್ಲ ಮಕ್ಕಳೆಲ್ಲ ಅದಾರ. ಎಲ್ಲ ಕಸನ್ ಸಿಸ್ಟರ್ಸ ಭಾಳ ಮಂದಿ ಅದಾರ ನಂಗೆ. ಇದು ಊಟಕ್ಕೆ ಅರೇಂಜ್ ಮಾಡಿದ್ರು ಇಲ್ಲೇ. ಸ್ವಲ್ಪ ಬೇಗನೂ ಊಟ ಸ್ಟಾರ್ಟ್ ಮಾಡಿಬಿಟ್ಟಿದ್ರು ಅವರು. ಎಲ್ಲ ಬರಾತಿರಲ್ಲ, ಅವ್ರು ಟೀಚರ್ ಅದಾರ ಅಂತ ಹೇಳಿದ್ನಲ್ಲ, ಅಲ್ಲೆಲ್ಲ ಅಲ್ಲಿಂತ್ರ ಬರಾತಿರ ಎಲ್ಲರೂ. ಫ್ರೈಡೇ ಇತ್ತಲ್ಲ ಮಧ್ಯಾಹ್ನ ಊಟಕ್ಕೆ. ಇಲ್ಲೆಲ್ಲ ಹಿಂಗೆ ಮನೆ ಅಂತೂ ಚಂದ ಕಟ್ಟ್ಯಾರ, ಟೂ ಬಿ ಎಚ್ ಕೆ house. ಇಲ್ಲೆಲ್ಲ ಸತ್ ಇದು ಮ ಅಡುಗೆ ಮನೆಯಾಗ ಹಿಂಗೆ ಜಗಲಿ ಹಿಂಗೆ ಮಾಡಿದಾರೆ ಅವ್ರು. ಚಂದ ಅನ್ಸುತ್ತೆ ಸಣ್ಣದಷ್ಟೆ. ಆಮೇಲೆ ಇಲ್ಲಿ ಕಿಚನ ಟ್ರಾಲಿ ಎಲ್ಲ ಇಲ್ಲಷ್ಟು ಮಾಡ್ಯಾರ. ಆಮೇಲೆ ಇದು ಹಾಲ. ಹಾಲ್ನಾಗ ಸತ್ಯನಾರಾಯಣ ಪೂಜೆ, ನವಗ್ರಹ ಪೂಜೆ ಮಾಡಿದರು, ಹೋಮ. ಇದನ್ನೆಲ್ಲ ನಾನು ಹೋಗಿ ಸ್ವಲ್ಪ ಎಲ್ಲ ಫಂಕ್ಷನ್ ಮುಗಿಸಿದ ಮ್ಯಾಗ ಶೂಟ್ ಮಾಡ್ಕೊಂಡು ಎಲ್ಲರಿಗೂ ಭೇಟಿ ಆದ್ವಿ. ಯಾಕಂದ್ರೆ ಎಲ್ಲರೂ ದೂರ ದೂರ ಇರ್ತಾರಲ್ಲ, ಭಾಳ ಹೋಗೋಕ್ಕಾಗೋದಿಲ್ಲ. ಹಿಂಗೆ ಏನಾರು ಫಂಕ್ಷನ್ ಇದ್ದಾಗ ಭೇಟಿ ಆಗ್ತೀವಿ. ಇಲ್ಲೆಲ್ಲ ಅವ್ರ ಗೆಸ್ಟ್ ಬಂದಿರ, ಅವರೆಲ್ಲ ಕುಂತಿದ್ರು. ಅವ್ರ ಮನೆಗಿನ ಫ್ಯಾಮ್ಲಿ ಮೆಂಬರ್ಸ್ ಎಲ್ಲ ಇದ್ದರು. ಇಲ್ಲಿ ನೋಡಿರಿ, ಎಲ್ಲ ನಾವು ಕುಂತೇವಿ, ಮಾತಾಡ್ಕೊತ ಕುಂತಿದ್ವಿ. ಆಮೇಲೆಲ್ಲ ಫೋಟೋ ಶೂಟ್ ಮಾಡಾಕತ್ವಿ. ಇವರೆಲ್ಲ ನನ್ನ ಕಸನ್ ಸಿಸ್ಟರ್ಸ್ ಎಲ್ಲ ಅದಾರ. ಎಲ್ಲ ಮನೆ ಜನ ಹೋಗೋದು ಬರೋದು ಮಾಡತ್ತಿದ್ರು. ಆಮೇಲೆ ಇಲ್ಲೆಲ್ಲ ಮುಗಿಸಿ ಆಮೇಲೆಲ್ಲ ನಾವು ಎಲ್ಲ ಸ ಕಸನ್ ಸಿಸ್ಟರ್ಸ್ ಕೂಡಿಸಿ ಫೋಟೋ ತಕ್ಕೊಂಡು ಒಂದು ಸ್ವಲ್ಪ ಕುಂತ್ವಿ. ಇಲ್ಲೆಲ್ಲ ಸ್ಟೆಪ್ಸ್ ಹಿಂಗೆ ಮ್ಯಾಗ ಒಳಗೆ ಮಾಡ್ಕೊಂಡಾರ. ಮತ್ತು ಇಲ್ಲೆಲ್ಲ ರಂಗೋಲಿಯರು ಹಾಕಿದ್ರು ದೊಡ್ಡದು. ಇಲ್ಲಿ ನೋಡ್ರಿ, ಎಲ್ಲರೂ ಕುಂತೇವಿ, ಫೋಟೋ ತಗೊಳತ್ತೀವಿ. ನಮ್ಮ ತಮ್ಮ, ಇವ್ ನಮ್ಮ ಕಾಕನ ಮಕ್ಕಳೆಲ್ಲ ಭಾಳ ಮಂದಿ ಅದಾರ. ಇನ್ನೂ ಒಂದಿಬ್ಬರು ಬರಲಿಲ್ಲ, ಅವ್ರು ಹೋಗ್ಬಿಟ್ರು ಬೇಗ ಸ್ವಲ್ಪ. ನೆಕ್ಸ್ಟ್ ಟೈಮ್ ನೋಡ್ತೇನೆ ಯಾವಾಗಾರ ಆದ್ರೆ ಎಲ್ಲರನ್ನೂ ತೋರಿಸ್ತೀನಿ. ಇವರೊಬ್ರು, ಇವರ ನಾಲ್ಕು ಜನ ಅದಾರ, ಮೂರು ಜನ ಹೆಣ್ಮಕ್ಳು ಮತ್ತು ಒಬ್ಬರ ತಮ್ಮ. ಎಲ್ಲರ್ಕಿಂತ ದೊಡ್ಡಾಕಿ ನಾನು, ಈಕಿನೂ ನಮ್ಮ ತಂಗಿ ಸ್ವಪ್ನಾಲಿ ಅಂಥೇಳಿ, ಈಕೆ ನಮ್ಮ ಕಾಕನ ಮಗಳ.
ಆಮೇಲೆ ಅದ ಇವ್ರ ಇಬ್ಬರು, ನಮ್ಮ ತಮ್ಮ ಮತ್ತು ನಮ್ಮ ತಮ್ಮನ ಮಿಸ್ಸಸ್ಸ, ನಮ್ಮ ಮಮ್ಮಿ ನಾವೆಲ್ಲ ಕೂಡಿಸಿ ಐರಿಯರು ಕೊಟ್ವಿ. ನಮ್ಮ ತಮ್ಮ ಹೇಳತ್ತನ ಫೋಟೋ ಶೂಟ್ ಫೋಟೋ ಮಾಡತ್ತೇಳಿ ಮತ್ತು ಬೇರೆದವ್ರಿಗೆ ಕೊಟ್ಟ. ನಾವೆಲ್ಲ ನಿಂತು ಫೋಟೋ ಶೂಟ್ ಮಾಡ್ಕೊಂಡ್ವಿ, ಫೋಟೋ ತೆಗೆಸ್ಕೊಂಡ್ವಿ. ಮನೆ ಅಂತೂ ಚಂದಾಗಿತ್ತು ಅವ್ರದ್ದು. ಇಲ್ಲಿ ನೋಡ್ರಿ, ಬೇರೆದವ್ರಿಗೆ ಹೇಳಿದ್ವಿ, ಹಂಗೆ ಅವ್ರಿಗೆ ಗೊತ್ತಾಗಿಲ್ಲ, ಒಂದು ಸ್ವಲ್ಪ ಹಿಂಗೆ ಇದನ್ನು ಮಾಡಿದ್ರೆ. ನೋಡಿರಿ, ಎಲ್ಲ ಗಿಫ್ಟ್ ಆಯರಿ ಎಲ್ಲ ಕೊಟ್ಟು ನಾವು ಮತ್ತೆ ಮನೆಗೆ ರಿಟರ್ನ್ ಆದ್ವಿ. ಇದು ಲಾಸ್ಟ್ ಫೋಟೋ ನಮ್ದು. ಎಲ್ಲರೂ ಫ್ಯಾಮ್ಲಿ ಫೋಟೋ ತಕ್ಕೊಂಡ್ವಿ. ಇಲ್ಲಾಗ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿರಿ, ಹೊಸದಾಗಿ ನೋಡೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನಾ ಹೇಳಿದ್ನಲ್ಲ, ಇವರ ನಮ್ಮ ಕಸನ್ ಬ್ರದರ, ಅವ್ರ ಮ ನಮ್ಮ ಕಾಕು, ನಮ್ಮ ಮಮ್ಮಿ ಬಾ ಅಂತ ಬಾ ಹೇಳಿದ್ರೆ ಅದಕ್ಕೆ ಹೋಗಿದ್ವಿ. ಇದು ನೋಡ್ರಿ, ಇಲ್ಲೇ ಇದು ಈ ನಮ್ಮ ಚುರ್ಮರಿ ಸಿಗ್ತೈತತ್ತ, ಮಣ್ ಮಂಡಕ್ಕಿ ಅನ್ಬೋದು ನೀವು, ನಾವು ಚೂಡ ಅಂತೇವಿ, ಚುರ್ಮರಿ ಚೂಡ. ಅದು ಗೊಳ್ಳ ಚುರ್ಮರಿ ಚೂಡ ಸಿಗ್ತೈತತ್ತ ಇಲ್ಲಿದ. ಮತ್ತು ಮಡ್ಕೆ ಕಾಳು ಎಲ್ಲ ಹಾಕಿ ಕೊಡ್ತಾರೆ, ಏನೋ ಭಾಳ ಫೇಮಸ್ ಆತು ಇಲ್ಲಿದ. ಅಲ್ಲೇ ಹೋಗಿ ಇದನ್ನಷ್ಟು ತೊಗೋಬೇಕಂತ ಹೋಗಿದ್ವಿ. ಇದು ಭಾಳ ದಿವಸ ಆತು ಬಿಸ್ನೆಸ್ ಬಿಸ್ನೆಸ್ ಮಾಡ್ತಾರತ್ತವ್ರು ಅದ್ರದ್ದು ಚುರ್ಮರಿದ. ಆಮೇಲೆ ಅದನ್ನ ಮಾಡೇ ಮನೆ ಎಲ್ಲ ಕಟ್ಟಿ ಭಾಳ ಇದನ್ನು ಅದಾರತ್ತ ಅವರಲ್ಲಿ. ನಮ್ಮ ಅತ್ತೆಯಾರು ಅಲ್ಲಿ ಅವರ ಜತ್ತದವ್ರ ಅದವ್ರು ಹೇಳಾತಿದ್ರು. ಹಿಂಗೆ ಎಷ್ಟು ಜನ ಬಂದು ಎಲ್ಲ ತೊಗೊಳತ್ತಿರು ನೋಡ್ರಿ. ಇಲ್ಲಿ ಟ್ರಕ್ನಾಗೆಲ್ಲ ಮಂದಿ ಎಲ್ಲ ಬಂದು ತೊಗೊಂಡು ಹೊಂಟಿರು. ಇವತ್ತಿನ ಲಾಗ್ ಶೇರ್ ಮಾಡ್ಕೊಂಡು ನನ್ನ ಫ್ರೆಂಡ್ಸ, ಮತ್ತೆ ಭೇಟಿ ಹೊಸ ಲಾಗ್ ಜೊತೆ. Take care, bye bye.